ಹೇ ತಂದೆ ಶ್ರೀ ಬಿಸಲ ಸಿದ್ದೇಶ್ವರ, ನಾನು ಯಾವ ಅಪರಾಧ ಮಾಡಿದ್ದೇನೆಂದು ನಮ್ಮ ಬಾಳಿನಲ್ಲಿ ಅದು ಅಂತ ಬಿರುಗಾಳಿಯನ್ನು ಬೀಸಿ ಬಿಟ್ಟಿತ್ತು ಹಾವಿದಿ. ರಾಮ ಲಕ್ಷ್ಮಣರಂತಿದ್ದ ನಮ್ಮಿಬ್ಬರೇ ಈ ಬಾಳಿನಲ್ಲಿ ಅತ್ತಿಗೆಯನ್ನು ಕರೆದುಕೊಂಡು ಬರಲು ಹೋದ ನನ್ನ ಅಣ್ಣ ನಡು ದಾರಿಯಲ್ಲಿ ಇಬ್ಬರು ಪ್ರಾಣ ಬಿಟ್ಟಿದ್ದಾರೆ. ಆ ದೇವರಂತಿದ್ದ ಅಣ್ಣ ಅತ್ತಿಗೆಯರನ್ನು ಕಳೆದುಕೊಂಡು ನಾನು ಹೇಗೆ ಬದುಕಲಿ ಈ ಭೂಮಿಯ ಮೇಲೆ? ಹೌದು, ಹೌದು, ಇಲಿಯಾಗಿ ಇಲ್ಲಿ 100 ಕಾಲ ಬಹುದಿನ ಬಾಳುವುದಕ್ಕಿಂತ ಹುಲಿಯಾಗಿ 3 ದಿನ ಬಾಳಿದರೂ ಚಿಂತೆವಿಲ್ಲ. ಆ ನನ್ನ ಅತ್ತಿಗೆಯ ಸಾವಿಗೆ ಕಾರಣರು ಯಾರು ಅನ್ನೋದು ಗೊತ್ತವರಿಗೆ ನಾನು ಬದುಕಲೇಬೇಕು. ಒಂದು ವೇಳೆ ಅವರು ಯಾರು ಅನ್ನೋದು ಗೊತ್ತಾಗಿದ್ದರೆ ಅವರ ರುಂಡವನ್ನು ಇಷ್ಟೊತ್ತಿಗೆ ಮುಂಡದಿಂದ ಬೇರ್ಪಡಿಸಿ ರಕ್ತದೋಕಳಿಯನ್ನಾಡಿ ಬಿಡುತ್ತಿದ್ದೆ. ಆ ಗುಂಡಾಗಳಿಗೆ ತಕ್ಕ ಪಾಠ ಕಲಿಸಿ ನನ್ನ ಅಣ್ಣ ಅತ್ತಿಗರ ಆತ್ಮಕ್ಕೆ ಶಾಂತಿ ನೀಡುತ್ತಿದ್ದೆ. ಹೌದು, ಇಲ್ಲಿ ಹೇಡೆಗೆ ಬಾಳೋದಕ್ಕಿಂತ ಹುಲಿಯಾಗಿ 3 ದಿನದಲ್ಲಿ ಸತ್ತರ ಚಿಂತೆಲ್ಲ ನಾನು ಬದುಕಲೇಬೇಕು. ನನ್ನ ಅತ್ತಿಗೆ ಸಾವಿಗೆ ಕಾರಣ ಯಾರು ಅನ್ನೋದು ಗೊತ್ತಾಗುವವರೆಗೆ ನಾನು ಬದುಕಲೇಬೇಕು.
ರೀ, ಬನ್ರಿ, ಊಟ ಮಾಡಿರಂತ ನಡೀರಿ.
ನನಗೆ ಹಸಿವಿಲ್ಲ, ನೀನು ಬೇಕಾದ್ರೆ ಊಟ ಮಾಡ ಹೋಗು.
ಅಲ್ಲ ರೀ, ಅಕ್ಕ ಮಾವ ಸತ್ತು ಎಷ್ಟು ದಿನಗಳೇ ಆಗೋಯ್ತು. ಹೀಗೆ ಊಟ ತಿಂಡಿ ಬಿಟ್ಟು ಸದಾ ದುಃಖದಲ್ಲೇ ಕೈ ತೊಳಿತಾ ಇದ್ರೆ ನಿಮ್ಮ ಆರೋಗ್ಯದ ಗತಿ ಏನ್ರಿ?
ಭಾಗ್ಯ, 5-6 ದಿವಸಬೇಕೆ, 50 ದಿನಗಳಾದರೂ ಕೂಡ ನನಗೆ ನಿದ್ರೆ ಇಲ್ಲ, ನೀರಡಿಕೆ ಇಲ್ಲ, ಒಂದು ಅನ್ನದ ಅಗುಳು ಸಹ ಮುಟ್ಟೋದಿಲ್ಲ. ಆ ದೇವರಂತಹ ಅಣ್ಣ ಅತ್ತಿಗೆಯರನ್ನು ಕಳೆದುಕೊಂಡು ನಾನು ಹೇಗೆ ಹೇಗೆ ಸಮಾಧಾನ ಮಾಡಿಕೊಂಡು ಹೇಗೆ ಊಟ ಮಾಡಲಿ? ಭಾಗ್ಯ, ಚಿಕ್ಕಂದಿನಲ್ಲಿ ತಂದೆ ತಾಯಿನೇ ಕಳೆದುಕೊಂಡು ಅನಾಥನಾಗಿದ್ದೆ. ಆದರೆ ಅಣ್ಣನ ಆಶ್ರಯದಲ್ಲಿ ಬೆಳೆದೆ. ತಾಯಿಯಲ್ಲಿ ಕಾಣುವ ಪ್ರೀತಿ, ವಾತ್ಸಲ್ಯ, ಮಮಕಾರ ಎಲ್ಲವೂ
ರೀ,
ಎಲ್ಲವೂ ನನ್ನ ಅತ್ತಿಗೆಯಲ್ಲಿ ಕಂಡೆ. ನೋಡು ಭಾಗ್ಯ, ಹೇಗಿದ್ದಾರೆ ಈ ಫೋಟೋದಲ್ಲಿ ಅಣ್ಣ ಅತ್ತಿಗೆರು ರಾಮ ಸೀತೆಯಂತಿದ್ದಾರೆ. ಅಪ್ಪಿ ತಪ್ಪಿ ಅಪ್ಪಿ ತಪ್ಪಿ ಯಾವುದೇ ಒಂದು ವಿಷಯಕ್ಕಾದ್ರೂ ನನ್ನ ಕಣ್ಣಲ್ಲಿ ಕಣ್ಣೀರು ಬಂದರೆ ನನ್ನ ಅಣ್ಣನ ಕಣ್ಣಲ್ಲಿ ರಕ್ತ ಬರ್ತಿತ್ತು ಭಾಗ್ಯ, ರಕ್ತ ಬರ್ತಿತ್ತು. ಆ ಸಹನ ಮೂರ್ತಿ ನನ್ನ ಅಣ್ಣ ಅತ್ತಿಗೆ ಸಾಯುವುದಕ್ಕಿಂತ ನಾನು ಸತ್ತಿದ್ರೆ ಅದು ಎಷ್ಟೋ ಪಾಲು ಮೇಲಿತ್ತು ಭಾಗ್ಯ, ಎಷ್ಟೋ ಪಾಲು.
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ಮನೇಲಿ ನೀವೇ ಈ ರೀತಿ ಆಡಿದ್ರೆ ಹೆಣ್ಣಾದ ನನ್ನ ಕತೆ ಏನ್ರಿ? ನೋಡ್ರಿ, ಎಲ್ಲಾ ದೇವರಿಚ್ಛೆ, ಅವನು ಆಡಿಸಿದಂತೆ ಆಡುವ ಗೊಂಬೆಗಳಷ್ಟೇ ನಾವು. ನೋಡ್ರಿ, ಆ ವಿಧಿ ಇದ್ರು ಯಾರಿಗೆ ನಿಲ್ಲೋದಕ್ಕಾಗತ್ತೆ ಹೇಳ್ರಿ?
ಯಾರೇನೇ ಭಾಗ್ಯ, ಯಾರೇನೇ ಮಾಡದಿದ್ರು ನಾನು ಮಾಡ್ತೀನಿ. ನನ್ನ ಅಣ್ಣ ಅತ್ತಿಗೆಯ ಸಲುವಾಗಿ ನನ್ನ ಪ್ರಾಣವನ್ನೇ ಪಡೆಗಿಡ್ತೀನಿ. ಇದು ನನ್ನ ಮಾತಲ್ಲ ಭಾಗ್ಯ, ಪ್ರತಿಜ್ಞೆ.
ಒಂದ್ ವೇಳೆ ಕೊಲೆ ಮಾಡಿದವ್ರು ಯಾರು ಅಂತ ಗೊತ್ತಾದ್ರೆ?
ಗೊತ್ತಾದರೆ ಅಂದೇ ಆ ನನ್ನ ಗುಂಡ ಮಕ್ಕಳು ಎಂತವರೇ ಆಗಿರಲಿ, ಒಂದೇ ಅವರ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ರಕ್ತದ ಓಕಳೆಯನ್ನಾಡಿ ಸತ್ತ ಸ್ವರ್ಗ ಸೇರಿದ ಇನ್ನು ನನ್ನ ಅತ್ತಿಗರ ಪಾದ ತೊಳ್ತೀನಿ. ಇದು ನನ್ನ ತಂದೆ ಭೀಷ್ಮ ಸಿದ್ದೇಶ್ವರ ಪಾದ ಸಾಕ್ಷಿಯಾಗಿರುತ್ತೆ.
ಅಯ್ಯೋ ದೇವ್ರೆ, ನಾನೀಗೇನ್ ಮಾಡ್ಲಿ? ಬೆಳಿಗ್ಗೆ ಅರಬಿ ತೆಗೆಯುವಾಗ ಮಾವನ ಜೇಬಿನಲ್ಲಿ ಈ ಚೀಟಿ ಸಿಕ್ತು. ಸಾಯೋದ್ಕಿಂತ ಮುಂಚೆ ಬರ್ದಿರೋ ಚೀಟಿ. ಏನ್ ಮಾಡಿ ಇದನ್ನೇನಾದ್ರೂ ಅವ್ರಿಗೆ ಹೇಳಿದ್ರೆ ಖಂಡಿತ ಖಂಡಿತ ಅವರು ಕೊಲೆ ಮಾಡದೆ ಬಿಡೋದಿಲ್ಲ. ದೇವ್ರೆ, ಈಗ ಏನ್ ಮಾಡ್ಲಿ? ನೀನೇ ದಾರಿ ತೋರಿಸ್ಬೇಕು.
ಭಾಗ್ಯ, ಯಾಕೋ ಮನುಷ್ಯನಲ್ಲಿ ಮೌನ ತಾಳ್ತಾ ಇದೆಯಲ್ಲ, ನಿನಗೆ ಇದರ ಬಗ್ಗೆ ಏನಾದರೂ?
ಇಲ್ಲ ರೀ, ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ಆ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಹೇಗೆ ಕೊಡ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ.
ಭಾಗ್ಯ, ಯೋಚನೆ ಮಾಡುವಕ್ಕಿಂತ ಮುಂಚೆ ನನಗೆ ಹಿಡಿದಿರುವ ಈ ಚಿಂತೆಯನ್ನು ಚೈತರಿಸಿಕೊಳ್ಳಬೇಕಾದರೆ ಈ ನನ್ನ ಕ್ರಾಂತಿ ನಾಟಕಕ್ಕೆ ರಕ್ತ ಕಾರಲೇಬೇಕು. ಅಂದಾಗ ಅಂದಾಗ ಈ ಕನ್ನಡ ನಾಡಿನ ಕ್ರಾಂತಿ ವೀರ ಅನ್ನುವ ಪಟ್ಟಕ್ಕೆ ತಕ್ಕ ಪದವಿ ಸಿಕ್ಕಂತಾಗುತ್ತದೆ.
ನೋಡ್ರಿ, ಆ ಕೊಲೆಗಡಕರಿಗೆ ಶಿಕ್ಷೆ ಕೊಡಲು ಕಾನೂನು ಅಂತ ಒಂದಿದೆ. ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ಬೇಡಿ. ನಡೀರಿ.
ಭಾಗ್ಯ, ನ್ಯಾಯ ಅನ್ಯಾಯ ಹೇಳುವ ನೀನು ಹೇಳ್ತಿರೋ ಕಾನೂನು ಯಾರ ಪಾಲಿಗಿದೆ ಈ ದೇಶದ? ನಿತ್ಯ ಅನ್ಯಾಯ, ಅತ್ಯಾಚಾರ, ಹತ್ತಾಶದಿಂದ ಮೆರೆಯುತ್ತಿರುವ ಗುಂಡಾಗಳಿಗೆ ಸಪೋರ್ಟ್ ಮಾಡ್ತದೆ ಆ ನಿನ್ನ ಕಾನೂನು. ಅದೇ ಅದೇ ನಮ್ಮಂತ ಬಡವರು ಒಂದೇ ಒಂದು ತಪ್ಪು ಮಾಡಿದರೆ ಕೆಕ್ಕೆ ಕೆಕ್ಕೆ ಹಾಕಿ ನಗುತ್ತದೆ ಆ ನಿನ್ನ ಕಾನೂನು.
ನೋಡ್ರಿ, ಕಾನೂನು ಬಡವ ಶ್ರೀಮಂತ, ನ್ಯಾಯ ಅನ್ಯಾಯ ಇದು ಎಲ್ರಿಗೂ ಒಂದೇ ಇದೆ ರೀ. ಹಾಗಂತ ಆ ಅನ್ಯಾಯವನ್ನು ನಾವ್ ಯಾಕ್ರಿ ಮಾಡ್ಬೇಕು? ಕಾನೂನನ್ನ ಕೈ ತಗೋಬಾರ್ದ್ರಿ. ನಡೀರಿ, ಒಳಗೆ ಹೋಗೋಣ.
ಭಾಗ್ಯ, ನೀನು ಎಷ್ಟೇ ಆದ್ರೂ ನನಗಿಂತ ಹೆಚ್ಚು ಓದಿದವಳು ಅಲ್ಲವೇ? ನೀನು ಹೇಳಿದಾಗೆ ನಮ್ಮ ದೇಶದ ಕಾನೂನು ಅತಿ ಜಗತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ಏರಿದ ದೇಶವಾಗಿದೆ. ಯಾಕಂದರೆ ಕಾಕಿ ಹಾಕಿಕೊಂಡು ಲುಚ್ಚ ಗುಲಾಮಗಿರಿ ಮಾಡ್ತಾ ಇಲ್ಲ ನಮ್ಮ ದೇಶದ ಕಾನೂನು. ನಿತ್ಯ ಸತ್ಯದ ಜ್ಯೋತಿಯನ್ನು ಎತ್ತಿ ಹಿಡಿದು ಈ ನಾಡು ತಾಯಿಯ ಸೇವೆ ಮಾಡ್ತಾ ಎಲ್ಲ ದೇಶಕ್ಕೆ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳಿ 100ಕ್ಕೂ 100% ನಿತ್ಯ ಪ್ರಮಾಣಕ್ಕಿಂತ ದುಡಿಯುವರಿದ್ದಾರೆ ಭಾಗ್ಯ, ದುಡಿಯುವರಿದ್ದಾರೆ.
ಅಯ್ಯೋ ದೇವ್ರೆ, ನೋಡ್ರಿ, ಅದಕ್ಕೆಲ್ಲ ಕಾನೂನಿದೆ. ಹಾಗಾದ್ರೆ ನಡೀರಿ, ಬನ್ನಿ, ಹೋಗಿ ಅವ್ರಿಗೆ ಶಿಕ್ಷೆ ಕೊಡ್ಸೋಣ.
ಭಾಗ್ಯ, ನಾನು ಆಗ್ಲೇ ಹೇಳಿದ್ದೇನೆಲ್ಲ, ಪದೇ ಪದೇ ನನ್ನನ್ನು ಊಟಕ್ಕೆ ಕರಿಬೇಡ ಅಂತ. ಒಂದು ವೇಳೆ ನನ್ನ ಅತ್ತಿಗೆಯರು ಕೊಂದ ಪಾಪಿಗಳ ಹೋದ ಜಾಗಕ್ಕೆ ನಾನೇ ಹೋದರೂ ಚಿಂತೆ ಇಲ್ಲ. ಅಂದರೆ ಆ ನೀನೇ ಹೇಳಿಲ್ಲವೇ ಆಗಲೇ, ಕಾನೂನು ಜೈಲು ಅಂದ್ರೆ ಅದೊಂದು ಪುಣ್ಯ ಪವಿತ್ರವಾದ ಸ್ಥಾನ ಅಂತ ಹೇಳಿ ನನ್ನ ಅಣ್ಣ ಅತ್ತಿಗೆಯನ್ನು ಕೊಂದ ಕೊಲೆಘಾತಕರು ಹೋಗಬೇಕಾದ ಜಾಗಕ್ಕೆ ಅವರ ರುಂಡವನ್ನು ಮುಂಡದಿಂದ ಕತ್ತರಿಸಿ ಹಾಕಿ ಆ ಪುಣ್ಯ ಪವಿತ್ರವಾದ ಜೈಲು ಸ್ಥಾನಕ್ಕೆ ನಾನೇ.
ಶರಣಾಗದಲ್ಲ, ಆಮೇಲೆ ಇದ್ದೇ ಇದೆ. ನಡೀರಿ ಹೋಗೋಣ, ಊಟ ಮಾಡೋಣ ಅಂತ ಯಾಕೆ ಹೇಳಿ ಕೇಳೋದಿಲ್ಲ ನೀವು?
ಭಾಗ್ಯ, ಮಾತಿನಲ್ಲಿ ಮೌನ ತಾಳ್ತಾರೆ ಅಂತ ನೋಡಿದ್ರೆ ನಿನಗೇನ ಗೊತ್ತಿದೆ ತಾನೇ ನಿನಗೆ ಇದರ ಬಗ್ಗೆ?
ಅದು
ಹಾಗಾದ್ರೆ ಹೇಳು ಭಾಗ್ಯ, ಸಂಕೋಚ ಪಡಬೇಡ, ಇವರು ಯಾರು ಅನ್ನುವುದು ಆ ಗುಂಡಗಳು.
ಅದು ನೋಡಿ, ಇವತ್ತು ಬೆಳಿಗ್ಗೆ ಮಾವನವರ ಬಟ್ಟೆ ತೊಳೆಯಲು ಹೋದಾಗ ಅವ್ರ ಜೇಬಿನಲ್ಲಿ ಈ ಲೆಟರ್ ಸಿಕ್ತಿರಿ.
ಲೇ ಮಗನೇ ಜಗನ್ನಾಥ್, ಅನ್ಯಾಯವಾಗಿ ನನ್ನ ಅಣ್ಣ ಅತ್ತಿಗರನ್ನು ಬಲಿ ತೆಗೆದುಕೊಂಡು ಬಿಟ್ಟೆಯ ಸೊಕ್ಕಿನ ಮಗನೇ. ನೀನು ಜಗತ್ತು ಪ್ರಳಯ ಜಗನ್ನಾಥನಾದರೆ ನಿನ್ನಂತವರ ಗಂಡ ಅನ್ನೋದನ್ನು ಮರೆಯಬೇಡ ಮಗನೇ. ಇನ್ನು ಮೇಲೆ ನೀನು ಪಾತಾಳದಲ್ಲಿ ಅಡಗಿದರೂ ಸರಿ, ಅಥವಾ ಉಕ್ಕಿನ ಭದ್ರ ಕೋಟೆಯಲ್ಲಿ ಬಚ್ಚಿಟ್ಟುಕೊಂಡರೂ ಸರಿ, ಇಲ್ಲ ನಿನ್ನ ತಾಯಿಯ ಭೂಗರ್ಭದಲ್ಲಿ ಅಡಿಗೆ ಅವಿತುಕೊಂಡು ಕೂತರೂ ಸರಿ, ನಿನ್ನನ್ನು ಹೊರಗೆಳೆದು ತಂದು ಹರಿಕೆಯ ಕೋಣೆಯಂತೆ ಓಡಿಸಿ ಕಡಿದು ಹಾಕದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ.
ಜಗನ್ನಾಥ್, ಇನ್ನು ಮೇಲೆ ನಿನ್ನ ಪ್ರಾಣ ಕಾಪಾಡಲು ಆ ತ್ರಿಮೂರ್ತಿಗಳ ಸುದರ್ಶನವೇ ಅಡ್ಡ ಬಂದ್ರು ಸರಿ, ಇಲ್ಲ ಕೃಷ್ಣನ ಚಕ್ರವೇ ಅಡ್ಡ ಬಂದರು ಸರಿ, ಇಲ್ಲ ನೀನು ಸಾವಿರಾರು ಜನ ಗುಂಪು ಸೈನ್ಯವನ್ನು ಕಟ್ಟಿಕೊಂಡರು ಸರಿ, ನಿನ್ನ ಅಟ್ಟಹಾಸಕ್ಕೆ ಅಂತ್ಯ ಹಾಡಿ ಸತ್ತ ಸ್ವರ್ಗ ಸೇರಿದ ನನ್ನ ಅತ್ತಿಗೆರ ಹೃದಯಕ್ಕೆ ಶಾಂತಿ ನೀಡದೆ ಹೋದರೆ ಕನ್ನಡ ನಾಡಿನ ಕ್ರಾಂತಿ ವೀರ ಅಲ್ಲ ಅಂತ ತಿಳಿದುಕೋ ಬಡ್ಡಿ ಮಗನ. ಬರ್ತೀನಿ. ಆತುರದ ಆವೇಶದಲ್ಲಿ ನಿನಗೆ ಹೆಚ್ಚಿಗೆ ಮಾತನಾಡಿದಕ್ಕೆ ನನ್ನನ್ನು ಕ್ಷಮಿಸು. ಮನೆ ಕಡೆ ತಗೊಂಡೋಗಿರು.
ಅಯ್ಯೋ ದೇವ್ರೆ, ಆ ಪತ್ರ ಕೊಟ್ಬಿಟ್ಟು ನಾನೇನಾದ್ರೂ ತಪ್ಪು ಮಾಡ್ಬಿಟ್ನಾ? ಇಲ್ಲ, ನನ್ನ ಗಂಡನನ್ನ ಕೊಲೆಗಡಕ ಆಗಲು ನಾನು ಬಿಡಬಾರ್ದು. ಅವರಲ್ಲಿ ಹೋಗಿ ಆ ಜಗನ್ನಾಥನನ್ನು ಕೊಲ್ಲುವ ಮೊದಲೇ ನಾನು ಹೋಗಿ ಪೊಲೀಸರ ಹತ್ರ ಕಂಪ್ಲೇಂಟ್ ಕೊಡ್ಬೇಕು.